ಹೊನ್ನಾವರ ತಾಲೂಕಿನ ಶರಾವತಿ ನದಿಯ ಮರಳು ತೆಗೆಯಲು ಪರವಾನಗಿ ಇಲ್ಲ. ಈ ನಡುವೆ ತಾಲೂಕಿನ ಮಂಕಿ ಪೊಲೀಸ್ ಠಾಣಾ ವ್ಯಾಪ್ತಿ ರಾತ್ರಿ ಸಮಯದಲ್ಲಿ ನಿರಂತರವಾಗಿ ಮರಳು ಸಾಗಾಟವಾಗುತ್ತದೆ ಎನ್ನುವ ಆರೋಪಕ್ಕೆ ಪುಷ್ಟಿ ನೀಡಲು ರವಿವಾರ ರಾತ್ರಿ ಸಮಯದಲ್ಲಿ ಸುಮಾರು ಇಪ್ಪತ್ತು ಬುಟ್ಟಿಯಾಗುವಷ್ಟು ಮರಳು ಬಳ್ಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೀಲ್ಗೋಡ್ ಕ್ರಾಸ್ ತಿರುವಿನ ರಸ್ತೆಯಲ್ಲಿ ಬಿದ್ದಿದೆ. ಮಂಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ತೆಗೆಯುವ ಮರಳು ನೆರೆಯ ಭಟ್ಕಳ ತಾಲೂಕಿಗೆ ಹೋಗುತ್ತದೆ ಎಂದು ದರ ನಿಗದಿ ಮಾಡಿರುವ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಶರಾವತಿ ನದಿ ಹೊನ್ನಾವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮರಳು ತೆಗೆದ ವಾಹನವನ್ನು ತಡೆಯುತ್ತಿರುವ ಪೊಲೀಸರು ಮಂಕಿ ಠಾಣಾ ವ್ಯಾಪ್ತಿಯಲ್ಲಿ ತಡೆಯುತ್ತಿಲ್ಲ. ಠಾಣೆಗೊಂದು ನಿಯಮವ ಎನ್ನುವ ಚರ್ಚೆಯೂ ನಡೆಯುತ್ತಿತ್ತು. ಇದೀಗ ಇದಕ್ಕೆ ಪುಷ್ಟಿ ನೀಡುವಂತೆ ರವಿವಾರ ರಾತ್ರಿ ಸಮಯದಲ್ಲಿ ಅಕ್ರಮ ಮರಳು ಬಳ್ಕೂರು ಭಾಗದಿಂದ ಮಂಕಿ ರಾಷ್ಟ್ರೀಯ ಹೆದ್ದಾರಿಗೆ ತೆಗೆದುಕೊಂಡು ಹೋಗುವಾಗ ಯಾವುದೋ ಸಮಸ್ಯೆಯಿಂದ ನೀಲ್ಗೋಡ್ ಕ್ರಾಸ್ ಬಳಿ ರಸ್ತೆಯ ಮೇಲೆ ಮರಳು ಚೆಲ್ಲಲಾಗಿದೆ. ಮುಂಜಾನೆ ವಾಹನ ಸವಾರರು ಇದೇ ಮಾರ್ಗದಲ್ಲಿ ತೆರಳುವಾಗ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುತ್ತಾ ತೆರಳುತ್ತಿದ್ದಾರೆ. ಬಳ್ಕೂರು, ಮಾಗೋಡ್, ಕುದ್ರಗಿ, ನಗರಬಸ್ತಿಕೇರಿ ತೆರಳುವ ವಾಹನಗಳು ಇದೇ ಮಾರ್ಗದಲ್ಲಿ ತೆರಳಬೇಕಿದ್ದು, ಬಸ್ ಅಥವಾ ದೊಡ್ಡ ವಾಹನಗಳು ಹೋದ ಬಳಿಕ ಬೈಕ್ ಹಾಗೂ ಈ ಮಾರ್ಗದ ಮೂಲಕ ನಡೆದುಕೊಂಡು ಹೋಗುವವರ ಕಣ್ಣಿಗೆ ಧೂಳು ಹಾಗೂ ಮರಳು ಹೋಗುತ್ತಿದ್ದು, ಹರಸಾಹಸ ಮೂಲಕ ಈ ಮಾರ್ಗದಿಂದ ಸಂಚರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಮುಂಜಾನೆಯಿಂದ ಸಾರ್ವಜನಿಕರು ಅನುಭವಿಸುವ ಸಮಸ್ಯೆಯನ್ನ ಸ್ಥಳೀಯ ಗ್ರಾಮ ಪಂಚಾಯತ್ ಆಗಲಿ ತಾಲೂಕಾ ಮಟ್ಟದ ಯಾವೊಬ್ಬ ಅಧಿಕಾರಿಗಳು ಸ್ಪಂದಿಸಿ ತೆರವು ಮಾಡಲು ಮುಂದಾಗಲಿಲ್ಲ. ಸಾರ್ವಜನಿಕರೇ ಮಾಡೋಣ ಎಂದರೆ ಇಲಾಖೆ ಅಧಿಕಾರಿಗಳು ಸ್ವಚ್ಛ ಮಾಡುವಾಗ ಆಗಮಿಸಿದರೆ ಸಮಸ್ಯೆ ಆಗಬಹುದು ಎನ್ನುವ ಭಯದಿಂದ ಮುಂದಾಗಲಿಲ್ಲ ಎಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ.